Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ 26ನೇ ತಾರೀಕು ಮಹಾಶಿವರಾತ್ರಿ ಬಂದಿದೆ. ಮಹಾಶಿವರಾತ್ರಿ 144 ವರ್ಷಕ್ಕೊಮ್ಮೆ ಈ ರೀತಿಯ ವಿಶೇಷವಾದ ಒಂದು ದಿನದಲ್ಲಿ ಬಂದಿರೋದು ನಮಗೆ ಒಂದು ಪುಣ್ಯ ಅಂತಲೇ ಹೇಳ್ಬಹುದು ಸ್ನೇಹಿತರೆ. ಯಾಕಂದರೆ ಮಹಾಕುಂಭಮೇಳ ನಡೀತಾ ಇದೆ. 26ನೇ ತಾರೀಕು ಅದು ಕೊನೆಯಾಗುತ್ತೆ. ಆ ದಿನವೇ ಮಹಾಶಿವರಾತ್ರಿ ಬಂದಿದೆ. ನಾವು ಎಷ್ಟೋ ಲಕ್ಷಾಂತರ ಜನಗಳು ಆ ಪುಣ್ಯ ಸ್ಥಳಕ್ಕೆ ಹೋಗಿ ಬಂದಿರ್ತಾರೆ. ಎಷ್ಟೋ ಜನಕ್ಕೂ ಹೋಗೋದಕ್ಕೂ ಕೂಡ ಆಗಿರೋದಿಲ್ಲ. ಅದಕ್ಕೋಸ್ಕರ ನಾವು ಇಲ್ಲೇ ಆ ಗಂಗಾ ಮಾತೆಯನ್ನು ಮನಸ್ಸಲ್ಲೇ ಆರಾಧಿಸುತ್ತಾ ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಶಿವಸ್ವಾಮಿಯ ಭಕ್ತಾದಿಗಳು ಒಂದು ಕೌಂಟ್ಲೆಸ್ ಇರ್ತಾರೆ ಅಂತಲೇ ಹೇಳ್ಬಹುದು. ಆ ತಂದೆಗೆ ತುಂಬ ಸರಳ ವಿಧಾನದಲ್ಲೇ ಶುದ್ಧ ಮನಸ್ಸಿನಿಂದ ನಾವು ಜಲಾಭಿಷೇಕ ಮಾಡಿದ್ರೂ ಸಾಕು. ಅವರವರ ಶಕ್ತಿಯ ಅನುಸಾರ ಅಭಿಷೇಕಗಳನ್ನು ಮಾಡ್ಕೊಳ್ತಾರೆ. ಆದರೆ ಇದೇ ರೀತಿ ಮಾಡಬೇಕು ಅಂತ ನಮಗೇನು ಎಲ್ಲೂ ಇಲ್ಲ ಸ್ನೇಹಿತರೆ. ನಮ್ಮ ಮನಸ್ಸಲ್ಲೇ ಆ ತಂದೆಯನ್ನು ನಾವು ರೂಪಿಸ್ಕೊಳ್ಬಹುದು. ಇಮ್ಯಾಜಿನೇಷನ್ ಅಂತ ಹೇಳ್ತೀವಲ್ವ, ಆ ಥರ ಕೂಡ ಮಾಡ್ಕೊಳ್ಬಹುದು. ಕಠಿಣ ಉಪವಾಸ ಅನ್ನೋದು ಶಿವಸ್ವಾಮಿಗೆ ಇಷ್ಟ ಆಗೋದಿಲ್ಲ. ಅದಕ್ಕೋಸ್ಕರ ಹಾಲು, ಹಣ್ಣು ಈ ರೀತಿ ನೀವು ತಗೊಂಡು ಕೂಡ ಒಂದು ಉಪವಾಸವನ್ನು ಮಾಡಬಹುದು. ನಾವು ಉಪವಾಸ ಇರೋದು ಬಿಡೋದು ಅವರವರ ಶಕ್ತಿಯ ಅನುಸಾರ. ಹಾಗೂ ಈಗಿನ ಕಾಲಮಾನದಲ್ಲಿ ಒಂದು ಮೆಡಿಸನ್ ತಗೊಳ್ತಾ ಇರೋದ್ರಿಂದ ಎಲ್ರಿಗೂ ನಾವು ಉಪವಾಸ ಇರಿ ಅಂತ ಹೇಳೋದಕ್ಕಾಗೋದಿಲ್ಲ. ಭಕ್ತಿ ಇದ್ದರೆ ಸಾಕಾಗುತ್ತೆ, ನೋಡಿಕೊಂಡು ನೀವು ಮಾಡ್ಕೊಳ್ಳಿ. ನಮಗೆ ಆ ದಿನ ಕೂಡ ಒಂದು ಪರಿಹಾರಗಳನ್ನು ಮಾಡ್ಕೊಳ್ಳೋದಕ್ಕೆ ಪರಿಹಾರ ಶಾಸ್ತ್ರಗಳಲ್ಲಿ ತಿಳಿಸಿರುವಂಥದ್ದು. ಮಾನವ ಜೀವನದಲ್ಲಿ ನೆಮ್ಮದಿ ಅನ್ನೋದು ತುಂಬ ವಿರಳವಾಗಿಬಿಟ್ಟಿದೆ. ಅಂದರೆ ನಾವು ಪ್ರತಿಯೊಂದಕ್ಕೂ ಕೂಡ ಆಸೆ ಪಡ್ತಾ ಇರ್ತೀವಿ, ಅದು ಸಿಗಲಿಲ್ಲ ಅಂದರೆ ನಮಗೆ ದುಃಖ ದುಃಖ ಜಾಸ್ತಿ ಆಗುತ್ತೆ. ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಕ್ರಮವಾಗಿ ನಮ್ಮ ಮನಸ್ಸಿನಲ್ಲಿರುವ ಕೋರಿಕೆಗಳು ನೆರವೇರುತ್ತೆ. ಮುಖ್ಯವಾಗಿ ಹಣಕಾಸಿನ ವಿಚಾರದಲ್ಲಿ ಹಣ ಅನ್ನೋದು ಒಂದಿದ್ದರೆ ನಾವು ನೆಮ್ಮದಿಯಾಗಿ ಇರ್ತೀವಿ ಅನ್ನೋದು ಕೆಲವೊಬ್ಬರ ಭಾವನೆ ಇರುತ್ತೆ. ಆದರೆ ಎಷ್ಟೋ ಜನಕ್ಕೆ ಲಕ್ಷಗಳು ಅಲ್ಲ ಕೋಟಿಗಳಿದ್ದರೂ ಕೂಡ ನೆಮ್ಮದಿ ಅನ್ನೋದು ಇರೋದಿಲ್ಲ. ಅದಕ್ಕೋಸ್ಕರ ಮೊದಲು ಆರೋಗ್ಯ, ಆಯುಸ್ಸು ಇದನ್ನೆಲ್ಲ ಬೇಡ್ಕೊಂಡು ನೀವು ಆಮೇಲೆ ನಿಮಗೆ ಬೇಕಾಗಿರುವ ವಿಚಾರಗಳನ್ನು ಕೇಳ್ಕೊಳ್ಳಿ ಸ್ನೇಹಿತರೆ. ಮುಖ್ಯವಾಗಿ ನಮಗೆ ಈಗ ಸಾಲಗಳು ಜಾಸ್ತಿ ಮಾಡ್ಕೊಂಡಿರುವಂಥವರು ನಿದ್ದೆ ಬರೋದಿಲ್ಲ ಅವ್ರಿಗೆ, ಬೇಗ ಸಾಲ ತೀರಿಸ್ಬೇಕು, ಸಾಲಗಾರರು ಜಾಸ್ತಿ ಆಗಿದ್ದಾರೆ ಅಂತ ಅಂದ್ಕೊಳ್ತಾ ಇರ್ತಾರಲ್ವ, ಅವ್ರಿಗೆ ತುಂಬ ಸರಳ ವಿಧಾನದಲ್ಲೇ ಈ ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಕೊತ್ತಂಬರಿ ಬೀಜ ಎಲ್ರಿಗೂ ಗೊತ್ತಿರುವಂಥದ್ದೇ. ನೀವು ಹಬ್ಬ ಹರಿದಿನಗಳಲ್ಲಿ ಹಾಗೂ ಶುಕ್ರವಾರದ ದಿನಗಳಲ್ಲಿ ಕೊತ್ತಂಬರಿ ಬೀಜದ ಪರಿಹಾರಗಳನ್ನು ಯಾರು ಮಾಡ್ಕೊಳ್ತಾರೋ, ಮಾನವ ಜೀವನದಲ್ಲಿ ಏನೇ ದುಃಖಗಳಿದ್ರು, ಜಾತಕ ದೋಷಗಳಿದ್ರು, ಬಡತನ ಅನ್ನೋದು ಜಾಸ್ತಿ ಕಾಡ್ತಾ ಇದೆ, ಇದರಲ್ಲಿ ನಮಗೆ ನೆಮ್ಮದಿ ಇಲ್ಲ, ತುಂಬಾ ಕಣ್ಣೀರಾಗ್ತಾ ಇದ್ದೀವಿ ಅಂತ ಹೇಳುವಂಥವರು ಕೊತ್ತಂಬರಿ ಬೀಜ ಒಂದು ಇಡೀ ತಗೊಳ್ಳಿ ಸ್ನೇಹಿತರೆ. ಪರಿಹಾರವನ್ನು ಮಾಡಿಕೊಂಡಾಗ ನಮಗೆ ಎಷ್ಟು ಬೇಕು ನೋಡಿ, ಆ ಸುಖ, ಶಾಂತಿ, ಸಮೃದ್ಧಿ, ಅಷ್ಟೈಶ್ವರ್ಯಗಳು ಅನ್ನೋದು ನಿಜವಾಗಲೂ ಸಿಗುತ್ತೆ ಈ ಪರಿಹಾರಗಳಲ್ಲಿ. ಇದಕ್ಕೆ ಬೇಕಾಗಿರುವಂಥದ್ದು ನಮಗೆ ಭಕ್ತಿ ಹಾಗೂ ನಂಬಿಕೆ ಸ್ನೇಹಿತರೆ. ನೀವು ಯಾವ ಕೆಲಸನಾದರೂ ಮಾಡಿ, ಯಾವ ಪರಿಹಾರಗಳಾದರೂ ಮಾಡ್ಕೊಳ್ಳಿ, ಅದರಲ್ಲಿ ನಿಮಗೆ ನಂಬಿಕೆ ಇರಬೇಕು ಅಷ್ಟೇ. ಸ್ವಲ್ಪ ಒಂದಿಡಿ ಕೊತ್ತಂಬರಿ ಬೀಜವನ್ನು ತಗೊಂಡಿದ್ದೆ, ನೀವು ನಿಮ್ಮ ಮನೆಯಲ್ಲಿ ಏನಾದರೂ ಪರಿಹಾರಗಳಿಗೆ ಅಂತಂದ್ಬಿಟ್ಟು ಏನಾದರೂ ಪುಟ್ಟದಾಗಿ ಒಂದು ಮಣ್ಣಿನ ಮಡಕೆ ಅಥವಾ ಮಣ್ಣಿನ ಒಂದು ಪ್ಲೇಟ್ ಥರ ಇರುವಂಥದ್ದೇನಾದರೂ ನೀವು ತಗೊಂಡಿದ್ದರೆ ಇದ್ದರೆ, ಇಲ್ಲ ಅಂದರೆ ಪರವಾಗಿಲ್ಲ, ಇರುವಂಥವರು ಅದರಲ್ಲಿ ಕೊತ್ತಂಬರಿ ಬೀಜವನ್ನು ಹಾಕಿ ಸ್ವಲ್ಪ ನೀರು ಹಾಕಿ ಶಿವರಾತ್ರಿಯ ದಿನ ಬೆಳಗ್ಗೆ ಮಾಡ್ಕೊಳ್ಳಿ ಈ ಪರಿಹಾರವನ್ನು. ಆದರೆ ಬೆಳಗ್ಗೆ ಯಾರಿಗೆಲ್ಲ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ನೋಡಿ, ಅಂಥವರು ಗೋಧೂಳಿ ಸಮಯದಲ್ಲಿ ಅಂದರೆ ಸಂಜೆ 6 ಗಂಟೆಯಿಂದ 7 ಗಂಟೆಯ ಒಳಗೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಆ ಥರ ಪ್ಲೇಟು ಅಥವಾ ಮಣ್ಣಿನದ್ದು ಮಡಕೆ ಆ ಥರ ಇಲ್ಲಕ್ಕ ಅಂತ ಹೇಳಿದ್ರೆ, ನೀವು ನಿಮ್ಮ ಮನೆಯ ಹತ್ತಿರನೇ ಏನಾದರೂ ಪಾಟ್ಗಳಿರುತ್ತಲ್ವ, ಅಥವಾ ಮಣ್ಣಲ್ಲೇ ನೀವು ಗಿಡಗಳನ್ನ ಇಟ್ಟಿರ್ತೀರಲ್ವ, ಆ ಜಾಗದಲ್ಲೇ ನೀವೇನು ಮಾಡಬೇಕು ಅಂದರೆ, ನಿಮ್ಮ ಮನೆಯಲ್ಲಿ ಅಂದರೆ ಗಿಡಗಳನ್ನ ಎಲ್ಲಿ ನೆಟ್ಟಿರ್ತೀರ ನಿಮ್ಮ ಅಂಗಳದಲ್ಲಿ, ಪಾಟ್ಸ್ ಆಗಿರಬಹುದು ಅಥವಾ ಮಣ್ಣಿನಲ್ಲೇ ಡೈರೆಕ್ಟಾಗಿ ಇಟ್ಟಿದ್ರೂ ಪರವಾಗಿಲ್ಲ, ಒಂದು ಈಶಾನ್ಯ ಮೂಲೆ ಬರುವ ಒಂದು ಡೈರೆಕ್ಷನ್ನಲ್ಲಿ, ಈಶಾನ್ಯ ಮೂಲೆ ಲಕ್ಷ್ಮೀದೇವಿಗೆ ತುಂಬ ಪ್ರೀತಿಕರ. ಆ ಜಾಗದಲ್ಲಿ ನೀವು ಈ ಕೊತ್ತಂಬರಿ ಬೀಜವನ್ನು ಹಾಕಿ, ಅಂದರೆ ನೀವು ಒಂದು ಪ್ಲೇಟಲ್ಲಿ ಹಾಕಿ ಇಟ್ಟಿರ್ತೀರಲ್ವ ದೇವ್ರ ಮನೆಯಲ್ಲಿ, ನೀರು ಹಾಕಿಬಿಟ್ಟು ಇಡಬೇಕು ಸ್ನೇಹಿತರೆ. ಒಂದು ದಿನ ಪೂರ್ತಿ ದೇವರ ಮನೆಯಲ್ಲಿ ಇಡಬೇಕು. ಅಕ್ಕ ನಮ್ಮ ಮನೆಯಲ್ಲಿ ಮಣ್ಣಿನ ಮಡಕೆ ಆ ಥರ ಏನೂ ಇಲ್ಲ ಅಂತ ಹೇಳುವಂಥವರಾದರೆ ಒಂದು ಬೌಲಲ್ಲಿ ಹಾಕಿ ಇಟ್ಬಿಡಿ. ನೀರು ಹಾಕಿ ಕೊತ್ತಂಬರಿ ಬೀಜವನ್ನು ಹಾಕಿ ಸಂಕಲ್ಪ ಮಾಡಿಕೊಂಡು ನಿಮಗಿರುವ ಸಾಲಗಳು, ನಿಮಗಿರುವ ಕಷ್ಟ ನೋವುಗಳು ಅದನ್ನು ಹೇಳಿಕೊಂಡು ಒಂದು ಓವರ್ ನೈಟ್ ದೇವರ ಮನೆಯಲ್ಲಿ ಇಡಿ. ಮಾರನೇ ದಿನ ಅದನ್ನು ಪಾಟ್ ಒಳಗಡೆ ಹಾಕಿಬಿಟ್ಟು ಅದನ್ನು ಪ್ರತಿನಿತ್ಯ ನೀರು ಹಾಕಿ ಅಷ್ಟೇ, ಇನ್ನೇನು ಮಾಡಬೇಡಿ. ಇದನ್ನು ಯುಗಾದಿಯವರೆಗೂ ನೀರು ಹಾಕ್ತಾ ಬನ್ನಿ ಸ್ನೇಹಿತರೆ. ಅದು ಏನಾದರೂ ಕ್ಲೀನಾಗಿ ಬೆಳೆದು ಬಿಡ್ತು ಅಂದರೆ ನಿಜವಾಗ್ಲೂ ನಿಮಗೆ ಆ ಒಂದು ಕಷ್ಟಗಳೇನಿದೆ ನೋಡಿ, ಅದು ಸ್ವಲ್ಪ ಸ್ವಲ್ಪನೇ ನಿವಾರಣೆ ಆಗ್ತಾ ಇದೆ. ನಿಮ್ಮ ಜೀವನದಲ್ಲಿ ಸಮೃದ್ಧಿ ಅನ್ನೋದು ಆಗುತ್ತೆ ಅನ್ನುವ ಒಂದು ಸಂಕೇತ ಅಂದ್ಕೊಳ್ಳಿ. ಅಥವಾ ಅದು ಆಗಲಿಲ್ಲಕ್ಕ ಸರಿಯಾಗಿ ಅಂದರೆ ಆವಾಗ ಮನಸ್ಸಿಗೇನು ಕಷ್ಟ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನಮಗೆ ಆ ಒಂದು ಬಿಸಿಲಿಗಿರಬಹುದು ಅಥವಾ ಏನೋ ಒಂದು ಅಡೆತಡೆಗಳಿರಬಹುದು, ಈ ಥರ ಅಂದ್ಕೊಳ್ಳಿ. ಅದಾಗಲಿಲ್ಲ ಅಂದಿದ್ದು ಮಾತ್ರಕ್ಕೆ ನಮಗೆ ಕೆಲಸಗಳಾಗೋದಿಲ್ಲ ಅಂತ ಕೂಡ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ಅದನ್ನು ತಲೆಗೂ ಕೂಡ ಹಾಕ್ಕೊಳ್ಬೇಡಿ. ಯಾಕಂದರೆ ಅದನ್ನು ನೀವು ದೇವರ ಮನೆಯಲ್ಲಿ ಮಾಡ್ತೀರಲ್ವ, ಅಷ್ಟರವರೆಗೂ ನೀವು ಶ್ರದ್ಧೆಯಿಂದ ಮಾಡಿ ಪರಿಹಾರವನ್ನು ನೀವು ಹುಡುಕಬಹುದು, ಕೇಳ್ಕೊಳ್ಳಿ. ಈ ಥರ ಮಾಡಿಬಿಟ್ಟು ಅದನ್ನು ನೀವು ಪ್ರತಿನಿತ್ಯ ನೀರು ಹಾಕಿ ಸಾಕು. ಆ ಪಾಟಲ್ಲೇ ಹಾಕಿದಾಗ ಆಗ ಕಷ್ಟಗಳು ಯಾವ ಥರ ಕಳೆದೋಗುತ್ತೆ ಅನ್ನೋದು ನೀವು ನೋಡಬಹುದು. ಮತ್ತೊಂದು ಪರಿಹಾರ ಸ್ನೇಹಿತರೆ, ನಿಮಗೆ ಯಾರು ಸಾಲ ಕೊಡಬೇಕು ಅಥವಾ ನೀವು ಯಾರಿಗೆ ಸಾಲ ಕೊಡಬೇಕು ಅಥವಾ ನೀವು ಪರ್ಸ್ನಲ್ಲಾಗಿ ಏನಾದರೂ ತೊಂದರೆಗಳು ಪಡ್ತಾ ಇರ್ತೀರ ನೋಡಿ, ಅಂಥವರು ಅವರ ಹೆಸರನ್ನು ಒಂದು ಚೀಟಿಯಲ್ಲಿ ಆ ದಿನ ಬರೀಬೇಕು. ಬ್ಲ್ಯಾಕ್ ಪೆನ್ ಬಿಟ್ಟು ನೀವು ಯಾವ ಪೆನ್ನಲ್ಲಾದರೂ ಬರ್ಕೊಳ್ಳಿ. ಬರೆದ್ಬಿಡಿ. ಸ್ವಲ್ಪ ಕೊತ್ತಂಬರಿ ಬೀಜವನ್ನು ಆ ಚೀಟಿಯೊಳಗಡೆ ಹಾಕಿಬಿಟ್ಟು ನೀವು ಒಂದು ಫೋಲ್ಡ್ ಮಾಡಿಬಿಟ್ಟಿದ್ದೆ, ಅದರಲ್ಲೇ ಫೋಲ್ಡ್ ಮಾಡಿಬಿಟ್ಟಿದ್ದೆ, ಅದನ್ನು ಇಡಿ. ಇಟ್ಬಿಟ್ಟು ನಿಮಗೆ ಏನಾದರೂ ಆ ಸಾಲ ಇನ್ನು ತೀರ್ತಾ ಇದೆ, ತೀರುವ ಒಂದು ಮುನ್ಸೂಚನೆ ನಮ್ಗೆ ಸಿಕ್ಕಿದೆ ಅಂತ ಅನಿಸುತ್ತಲ್ವ, ಆಗ ಆ ಹೆಸರು ಸಮೇತ ಬರೆದಿರ್ತೀರಲ್ವ, ಕೊತ್ತಂಬರಿ ಬೀಜ ಸ್ವಲ್ಪ ಇಟ್ಟಿರ್ತೀರಲ್ವ, ಅದನ್ನು ಎಲ್ಲಾದರೂ ಹರಿಯುವ ನೀರಿಗೆ ಬಿಟ್ಬಿಡಿ ಅಥವಾ ಯಾರೂ ತುಳಿದೇ ಇರುವ ಪ್ರದೇಶದಲ್ಲಿ ಬಿಡಿ. ಹರಿಯುವ ನೀರಿಗೆ ಬಿಟ್ಟರೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಆ ಥರ ಫೆಸಿಲಿಟಿ ಎಲ್ಲ ಕಡೆಯೂ ಸಿಗೋದಿಲ್ಲ. ಇದ್ದೋರು ಮಾತ್ರ ತಪ್ಪದೇ ಇದನ್ನು ಯುಟಿಲೈಸ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇಲ್ಲ ಅಂದರೆ ನೀವು ಎಲ್ಲಾದರೂ ತುಳಿದೇ ಇರುವ ಪ್ರದೇಶದಲ್ಲಿ ಹಾಕಬಹುದು. ಈ ಪರಿಹಾರಗಳನ್ನು ಯಾರು ಒಂದು ಶಿವರಾತ್ರಿಯ ದಿನ ಮಾಡ್ಕೊಳ್ತಾರೋ ನಿಮಗೆ ಪರಮಶಿವನ ಪೂರ್ತಿ ಆಶೀರ್ವಾದ ಅನ್ನೋದು ತಪ್ಪದೇ ಸಿಗುತ್ತೆ ಸ್ನೇಹಿತರೆ. ಈ ರೀತಿಯ ದಿನಗಳು ನಮಗೆ ಮತ್ತೆ ಮಹಾಕುಂಭಮೇಳ ಯಾವಾಗ ಸ್ಟಾರ್ಟ್ ಆಗುತ್ತೆ ಅನ್ನೋದು ಗೊತ್ತಿರೋದಿಲ್ಲ. ಮಾಡ್ಕೊಂಡು ನೋಡಿ, ಒಳ್ಳೆಯದಾಗುತ್ತೆ ಎಲ್ರಿಗೂ.